ಅತ್ತೆ ನೋಡಿ, ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಈಗ ಹೆಂಗೋ ನನಗೊಂದು ನೆಲೆ ಸಿಕ್ಕೈತಿ. ಯಾವ ಅಜ್ಜ ಎಷ್ಟಾದ್ರೂ ವಯಸ್ಸಾಗಿರ್ಲಿ, ನನಗೆ ನಾನು ಇಷ್ಟಪಟ್ಟೆ ನಿಮ್ಮ ಮದುವೆ ಆಗಿದ್ದೀನಿ. ಮರ್ಯಾದೆ ಹೋಗೋ ಅಂತ ಕೆಲಸ ಏನು ಮಾಡಿಲ್ಲ. ನಾನೇನೇನು ಮದುವೆ ಆಗ್ದಲೆ ಆಸ್ತಿಗೋಸ್ಕರ ಆ ಅಜ್ಜನ ಹಿಂದೆ ಬೆನ್ನಿಂದೆ ಬಿದ್ದಿಲ್ಲ. ನನಗೂ ಒಂದು ಆಶ್ರಯ ಸಿಗುತ್ತೆ, ಆ ಅಜ್ಜಿಗೂ ಯಾರೂ ಇಲ್ಲ ಅಂತ ಹೇಳಿ ಮದುವೆ ಆಗಿರೋದು ಅಷ್ಟೇನೆ. ಈ ಸಾಕಮ್ಮನ ಮಾತು ಕೇಳ್ಕೊಂಡು ನನಗಿಲ್ಲಿ ಬಂದು ತೊಂದರೆ ಕೊಡಬೇಡಿ. ಅವ್ರು ಬರೋವಷ್ಟರಲ್ಲಿ ಹೊರಟೋಗ್ಬಿಡಿ ಅತ್ತೆ, ದಯವಿಟ್ಟು ಕೈ ಮುಗ್ದು ಕೇಳ್ಕೊಂತ ಇದ್ದೀನಿ. ಆಹಾ, ಈಗ ಕಣ್ಣೀರು ಹಾಕ್ಬಿಟ್ರೆ ನನ್ನ ಇಷ್ಟು ದಿನ ಅಯ್ಯ ಅನಿಸ್ತಲ್ಲಿ ನನ್ನ ಮಗನ್ನ ನನ್ನಿಂದ ದೂರ ಮಾಡ್ಕೊಂಬಂದು, ಕರ್ಕೊಂಬಂದು ಅಲ್ಲೆಲ್ಲನ ತಟ್ಟಿ ಮಾರ್ಕೊಂಡು ಜೀವನ ಮಾಡೋಣ ಹಂಗೆ ಹಿಂಗೆ ಅಂತ ಕರ್ಕೊಂಬಂದು ಎಣ್ಣೆ ಕುಡ್ದು, ಅದ್ ಯಾವ ಮತ್ನಾಗಿದ್ನೋ ಏನೋ, ಅದ್ ಹೆಂಗ್ ಸಾಯಿಸ್ತೋ ಏನೋ, ಕತ್ತಿ ಇಸ್ಕಿ ಸಾಯಿಸಿರ್ತೀಯ. ಎಣ್ಣೆ ಕುಡ್ದು ಉಲ್ಡಾಡನಲ್ಲ ಅವಾಗೆಲ್ಲನ ಎಣ್ಣೆ ಕುಡಿತಾನೆ ಇವನು, ಜೂಜಾಡ್ತಾನೆ ಅಂತ ಕತ್ತಿಸ್ಕಿ ಸಾಯಿಸಿದ್ಯಾ. ಅದಕ್ಕೆ ನನ್ನ ಮಗ ಸತ್ಯವನಿ. ಅವ್ನ್ ತೆಗಿರೋ ಒಡವೆ ದುಡ್ಡು ಎಲ್ಲನ ನೀನ್ ಮಜಾ ಮಾಡ್ಕೊಂಡಿದೀಯ ಇಷ್ಟ್ ದಿನ. ಈಗ ಈ ವಜ್ಜನ ಮದ್ವೆ ಆಗಿ ಇವನ ಹತ್ರ ಕಿತ್ಕೊಂಬಕ್ ಬಂದಿದ್ಯಾ. ನಿನ್ನ ಬಿಟ್ಬಿಡ್ತೀನ. ಈ ಕಣ್ಣೀರ್ ಹಾಕಿದ್ರೆ ಅದೆಲ್ಲ ಬೇಕಾಗಿಲ್ಲ, ಕಟ್ಬಿಡ್ಬೇಕು ನಂದ ಒಡವೆ ದುಡ್ಡು ಎಲ್ಲನ. ಆ ವಜ್ಜ ಬಂತು, ಈಗಿರೋದು ಮಜಾ ಸಣ್ಣಿಗೆ ಗ್ರಾಚಾರ. <laughs> ಬಾರಜೋ ಬಾ, ಇಷ್ಟೊತ್ತು ನೀನ್ ಯಾವಾಗ ಬತ್ತೀಯ ಅಂತಾನೆ ಕಾಯ್ತಾ ನಿಂತಿದೀವಿ. ಬಾ ಬಾ ಜಲ್ದು.
ಯಾಕೆ ಸಾಕಮ್ಮ ಈ ಸಣ್ಣಿ, ಇದ್ಯಾರು ಈ ಅಜ್ಜಿ? ಹಾಂ, ಯಾಕೆ ಇಲ್ಲಿಗೆ ಬಂದೈತೆ? ಏನಾಗಬೇಕು?
ಅದು ಅದು ಇವರು ಇವರು ಅಯ್ಯೋ ಪಾಪ, ಇವ್ರು ಯಾರು ಅಂತ ಹೇಳಕ್ಕೆ ತಡಬಡ ಆಯಿಸ್ತಾ ಇದ್ದಾಳೆ. ಸಿದ್ದಜ್ಜ, ನಾನು ಹೇಳ್ತೀನಿ ಬಾ, ಇವ್ರು ಯಾರು ಅಲ್ಲ, ಇವರು ಈ ಸಣ್ಣಿ ಇದ್ದಾಳಲ್ಲ, ಮೊದಲನೇ ಗಂಡನ ಅಮ್ಮ, ಅಂದ್ರೆ ಇವ್ರ ಅತ್ತೆ. ಇವ್ರದ ಒಡವೆ ದುಡ್ಡು ಎಲ್ಲನ ಕಿತ್ಕೊಂಡು ಮೋಸ ಮಾಡಿ ಗಂಡನ ಸಾಯಿಸಿ ಬಂದಿಲ್ಲಿ ನಿನ್ನ ಮದ್ವೆ ಆಗಿ ನಿಂತಾಗೆ ಒಡವೆ ದುಡ್ಡು ಕಿತ್ಕೊಂಬಕ್ ಬಂದವಳೆ. ಈಗ ಗೊತ್ತಾಯ್ತಾ ಇವಳು ಬಂಡವಾಳ ಏನು ಅಂತನಾ?
ಹೌದಾ? ಏನಕ್ಕ, ಈ ಸಾಕಮ್ಮ ಹೇಳ್ತಾ ಇರೋದು ನಿಜನಾ? ಈ ಸಣ್ಣಿ ನಿನ್ನ ಮಗನ ಮದುವೆ ಆಗಿದ್ಲಾ?
ಕಣಜ, ನನ್ನ ಮಗನ ಮದ್ವೆ ಆಗಿ ನನ್ನ ಇರಾನ ಮಗನ ದೂರ ಮಾಡಿ ನನ್ನ ಒಂಟಿ ಆಗಿರಂಗ್ ಮಾಡಿದ್ಲು. ನನ್ನ ಮಗ ಒಡವೆ ದುಡ್ಡು ಎಲ್ಲ ಇಕ್ಕೊಂಡಿದ್ದ. ಅವನಿಗೂ ಕುಡಿಯೋದ್ ಕಲ್ಸಿ, ಜೂಜಾಡೋದ್ ಕಲ್ಸಿ, ಅದ್ ಹೆಂಗ್ ಸತ್ನೋ ಏನೋ ಗೊತ್ತಿಲ್ಲ, ಇಕ್ಕಿದ್ದಂಗೆನೆ ಕುಡ್ದು ಸತ್ತ ಅಂತ ಹೇಳಿಳು. ಸತ್ ಮೇಲಾದ್ರೂ ನನ್ನ ಜೊತೆಗಾದ್ರೂ ಇರ್ಬೋದಾಗಿತ್ತು, ಆದ್ರೆ ಬರ್ಲಿಲ್ಲ. ನಿನ್ ಜೊತೆಗಿರಲ್ಲ ನಾನು, ನಿನಗೆ ಯಾರು ಬೇಸಾಗ್ತಾರೆ ಅಂತನ ಅಲ್ಲಿ ಒಂಟಿಯಾಗಿ ತಟ್ಟಿ ಮಾರ್ಕೊಂಡಿದ್ಲು. ಇಲ್ಲಿ ನೋಡಿದ್ರೆ ಇಲ್ಲಿ ಮದ್ವೆ ಆಗಿ ನಿನ್ ಮದ್ವೆ ಆಗಿ ಇಲ್ಲಿ ಬಂದು ಸೇರ್ಕೊಂಡವಳೆ. ಅತ್ತೆ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ತೀರಾ? ನಾನೇನೇನು ಹಂಗ್ ಮಾಡಿಲ್ಲ. ನೀವೇನೆ ಗಂಡ ಇಲ್ಲ ಅಂದ್ಮೇಲೆ ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ, ನೀನ್ ಈ ಮನೆಗೆ ಇರಬೇಡ, ಹೋಗ್ತಾ ಇರು, ನೀನು ಎಲ್ಲಾದ್ರೂ ಇರು, ಗಂಡ ಅದು ಎಲ್ಲಿದ್ನೋ ಅಲ್ಲೇ ಇರು ಅಂತ ನೀನೇ ತಾನೇ ಹೇಳಿದ್ದು. ನನ್ಗೆ ಒಂಟಿಯಾಗಿರಕ್ಕಾಗಲ್ಲ ಕಣತ್ತೆ, ನೀನು ಒಂಟಿಯಾಗಿದ್ಯಾ, ನಾವಿಬ್ರು ಜೊತೆಗಿರೋಣ ಅಂತ ಹೇಳಿದ್ರೆ ನೀನೇ ಕೇಳಲಿಲ್ಲ. ನಾನ್ ನಿನ್ ಜೊತೆಗಿರಲ್ಲ, ಈ ಮನೆಗೂ ನಿನಗೂ ಸಂಬಂಧ ಇಲ್ಲ, ಹಂಗೆ ಹಿಂಗೆ ಅಂತಾನ ರೇಗಾಡ್ಬಿಟ್ಟು ನನ್ನೇ ಮನೆಯಿಂದ ಹೊರ ಕೊಡಿಸ್ತೆ. ಹಾ.
ನೋಡಿ ಗುಂಡಣ್ಣಕ್ಕ, ಇವ್ರೇ ಆ ಸಣ್ಣಿ ಹತ್ತೆ, ಹಳೆ ಹತ್ತೆ. ಏನೇ ಸಣ್ಣಿ, ನಿಮ್ಮ ಅತ್ತೆನಾ ಈ ಅಜ್ಜಿ? ಓ ಕಣ್ಗುಂಡಜ್ಜಿ, ನೋಡು, ಅಲ್ಲ ಇಷ್ಟು ವರ್ಷ ಸೊಸೆ ಎಂಬುದೇ ನೆನಪಿರ್ಲಿಲ್ವೇನೋ, ಆದ್ರೆ ಈಗ ಇಲ್ಲಿ ನಾನು ಇವ್ರನ್ನ ಮದ್ವೆ ಆಗಿ ಇಲ್ಲಿ ಸಂಸಾರ ನಡೆಸ್ಕೊಂಡು ಏನೋ ಸುಖವಾಗಿರೋಣ ಅಂತೇಳಿ ಅಂದ್ಕೊಂಡಿದ್ರೆ ಈಗ ಬಂದು ಅದು ಇದು ಅಂತೇಳಿ ಏನೇನೋ ಹೇಳ್ತಾ ಐತಿ ನಮ್ಮ ಅತ್ತೆ. ಅದಕ್ಕೆ ಈ ಸಾಕಿ ಕುಮ್ಮತ್ ಬೇರೆ. ನೋಡ್ ಗುಂಡಜ್ಜಿ, ನನ್ನ ಸುಖವಾಗಿರಕ್ಕೆ ಬಿಡ್ತಾ ಇಲ್ಲ ಇವರಿಬ್ರು ಸೇರ್ಕೊಂಡು ಹೆಂಗ ಅನ್ನಿಸ್ತಾ ಇದ್ದಾರೆ. ಅಜ್ಜಿ ಅಜ್ಜಿ, ಏನ್ ನಿನ್ನ ಹೆಸರು? ಹೆಸರು ಕದ್ರಮ್ಮ ಅಂತಾನ, ಕದ್ರಜ್ಜಿ. ಕದ್ರಜ್ಜಿ ಕದ್ರಜ್ಜಿ, ಏನಮ್ಮ ಏನು? ನೋಡಜ್ಜಿ, ನಿನ್ ಮಗ ಸತ್ತಾಗ್ಲೇನೆ ನಿನಗೂ ಇವಳಿಗೂ ಸಂಬಂಧ ಇಲ್ಲ ಅಂತೇಳಿ ನೀವೇ ಇವಳನ್ನ ಮನೆಗೂ ಸೇರಿಸ್ಲಿಲ್ವಂತೆ. ಹಾ, ಅವಳು ಪಾಪ ಅಪ್ಪ ಅಮ್ಮನೂ ಇಲ್ಲ, ತವ್ರ ಮನೇನೂ ಇಲ್ಲ ಅಂತೇಳಿ ಕೊನೆಗೆ ಸಾಯನ ಅಂತ ನಿರ್ಧಾರ ಮಾಡಿದ್ಲಂತೆ. ಆದ್ರೆ ಯಾರೋನ ಬುದ್ಧಿ ಹೇಳಿ ತಟ್ಟಿ ಮಾರ್ಕೊಂಡು ಜೀವನ ಮಾಡ್ತಿದ್ಲಂತೆ ಬದುಕಿ. ತಿರ್ಗಾ ಇಲ್ಲಿಗೆ ಬಂದು ಇಲ್ಲೂ ತಟ್ಟಿ ಮಾರ್ಕೊಂಡು ವ್ಯಾಪಾರ ಮಾಡ್ಕೊಂಡು ಇದ್ಲು. ಆ ಅಜ್ಜಿಗೆ ಪಾಪ ಅಜ್ಜಿ ಸತ್ತೋತು. ಅದಕ್ಕೆ ಆ ಅಜ್ಜನೂ ನೋಡ್ಕೊಂಬರ್ ಯಾರು ಇಲ್ಲ, ಇವಳು ಹುಷಾರಿಲ್ದಲೇನೆ ಮಲ್ಕೊಂಡಿದ್ಲು. ಅದಕ್ಕೆ ನಾವು ಮನ್ಸು ಮಾಡಿ ಇಬ್ರು ಒಪ್ಸಿ ಮದ್ವೆ ಮಾಡಿದೀವಿ. ಈಗ ಹೆಂಗೋನ ಇಬ್ರು ಅನುಸರಿಸ್ಕೊಂಡು ಇದ್ದಾರೆ. ಆ ಅಜ್ಜಿಗೆ ಇವಳು, ಇವಳಿಗೆ ಆ ಅಜ್ಜ ಅಂತಾನ. ನೀನು ಈ ಟೈಮ್ನಾಗ ಬಂದು ಹಿಂಗೆಲ್ಲ ನಾ ಖ್ಯಾತೆ ತೆಗಿಯೋದು ಸರಿಯಾಗಲ್ಲ. ಹಾ, ಸುಮ್ಮನೆ ಇಲ್ಲಿಂದ ನಾವು ಹೋಗ್ಬಿಡು. ಈ ಸಾಕಮ್ಮ ಸರಿ ಇಲ್ಲ, ಇವಳು ಮಾತು ಕೇಳ್ಕೊಂಡು ನೀನು ನಿನ್ನ ಸೊಸೆಗೆ ತೊಂದರೆ ಕೊಡಬೇಡ. ಹಾ, ಅವಳಾದ್ರೂ ನೆಮ್ಮದಿಯಾಗಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗತ್ ಕಲ್ತ್ಕ, ಸುಮ್ಮನೆ ತೊಂದರೆ ಕೊಡಬೇಡ. ಕದ್ರಜ್ಜಿ, ಈ ಅಜ್ಜಿನೇ ಮುಂದೆ ನಿಂತು ಮದ್ವೆ ಮಾಡಿಸಿದ್ದು ನಿನ್ ಸೊಸೆಗೆ. ಹಾ, ಈ ಅಜ್ಜಿ ಹೆಸರು ಗುಂಡಜ್ಜಿ ಅಂತಾನ. ಈ ಊರಿಗೆ ಒಂದಿಟು ಈರೆ ಮನಸ್ತಿ ಅಂತಾನ. ಎಲ್ಲಾರು ಒಂದಿಟು ತಲೆ ಮೇಲೆ ಕುತ್ಕೊಂಡು ಮೆರೆಸ್ತಾರೆ, ನೀನೇ ವಿಚಾರಿಸ್ಕೊ. ಹಾ, ಏ ಸಾಕಿ, ಬಾಯಿ ಮುಚ್ಕೊಂಡು ನಿಂತ್ಕ ನೀನು. ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ, ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ ಮರ್ಯಾದೆ ಇಲ್ದಲೇನೆ. ಅಯ್ಯ, ಏನು ಅವಜ್ಜಿ ಗೊತ್ತಿಲ್ಲ ನಿನ್ ಬಗ್ಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾ, ಅದೆಲ್ಲ ಗೊತ್ತಿಲ್ಲ ಕಣ್ಗುಂಡಮ್ಮ, ಇವಳು ಮದ್ವೆ ಆಗ್ಬಾರ್ದಾಗಿತ್ತು, ನೀನು ಯಾಕೆ ಮದ್ವೆ ಮಾಡಿಸ್ತೆ? ಹಾ, ಈ ವಯಸ್ಸಿನಾಗೆ ಇವಳಿಗೆ ಮದ್ವೆ ಬೇಕಾ? ಆ ಊರಾಗೆ ನಮ್ಮೂರಾಗೆಲ್ಲಾರು ನಿನ್ ಸೊಸೆ ಇನ್ನೊಂದ್ ಮದ್ವೆ ಆಗ್ಯಾಳಂತೆ, ಅಜ್ಜನ್ ಮದ್ವೆ ಆಗ್ಯಾಳೆ ಅಂತ ಹೇಳಿ ಮಾತಾಡ್ತಾರೆ. ಹಾ, ನಾನು ಅದ್ ನಿಜವೋ ಸುಳ್ಳೋ ಅಂತ ಹೇಳಿ ತಿಳ್ಕಮಕ್ಕಂತಾನೆ ಬಂದೆ. ಹಾ, ಇಲ್ಲಿ ನೋಡಿರೆ ನಿಜಾನೇ ಆಗೈತಿ, ನನ್ ಮರ್ಯಾದೆ ಏನಾಗಲ್ಲ. ಹಾ, ಇವಳಿಂಗ್ ಮದ್ವೆ ಆಗಿ ಊರ್ ಬಸ್ ಸರ ಸುತ್ತಾಡಿದೆ. ಹ್ಞೂ, ಹಂಗ್ ಕೇಳು. ಮತ್ತೆ ಅಲ್ಲ, ಗಂಡ ಸತ್ ಮೇಲೆ ನೀನಾದ್ರೂ ಸೊಸೆ ಅಂತನ ಜೊತೆಗೆ ಇಕ್ಕೇಬೇಕು ತಾನೆ, ಯಾಕೆ ಅವಳನ್ನ ಒಬ್ಬಂಟಿ ಮಾಡಿದ್ದೆ? ಹಾ ಹೇಳು, ಅವಾಗಿಲ್ದೇ ಇರೋ ಪ್ರೀತಿ ಈಗೇನು? ಈಗೇನ್ ಮರ್ಯಾದೆ ಹೋಗೋಂಥದ್ದು? ನಿಮ್ಮೂರಾಗ ಏನಾದ್ರೂ ಇದ್ದಾಳ ಅವಳು? ಹಾ, ನಿನಗೂ ನನಗೂ ಸಂಬಂಧನೇ ಇಲ್ಲ, ನೀನು ಹೋಗ್ತಾ ಇರು, ನನ್ನ ಮಗ ಸತ್ ಮೇಲೆ ನೀನ್ ನಮಗೆ ಬೇಕಾಗಿಲ್ಲ ಅಂತ ನಾವು ಓಡಿಸ್ತಂತೆ ಮನೆ ಬಿಟ್ಟು. ಹಾ, ಪಾಪ ಅವಳು ಇಷ್ಟು ವರ್ಷ ಎಷ್ಟು ಕಷ್ಟಪಟ್ಟಾಳೆ ಎಂಬುದು ಅವಳಿಗೆ ಗೊತ್ತು. ಹಾ, ಈ ಊರಿಗೆ ಬಂದ್ಮೇಲೆ ನಾವು ನೋಡಿದೀವಿ, ಪಾಪ ಅವಳ ಕಷ್ಟನ ನೋಡ್ಲಾರ್ದಲೇನೆ ನಾವು ಆ ಅಜ್ಜಿಗೆ ಮದ್ವೆ ಮಾಡಿದ್ದು ಅಷ್ಟೇನೆ. ಅವಳೇನು ಇಷ್ಟಪಟ್ಟು ಮದ್ವೆ ಆಗಿಲ್ಲ, ಏನೋ ಒಂದು ತಲೆಗೆ ಆಸರೆ ಆಗಿರುತ್ತೆ ಅಂತ ನಾ ಮದ್ವೆ ಆಗಿರೋದು ಅಷ್ಟೇನೆ. ಹಾ, ನಿನ್ ಮರ್ಯಾದೆ ಹೋಗೋಂಥ ಕೆಲಸ ಏನು ಅವಳೇನ್ ಮಾಡಿಲ್ಲ. ಹಾ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಓ ಹಂಗ, ಹಂಗಾದ್ರೆ ನನ್ನ ಮಗ ದುಡ್ದಿರೋ ದುಡ್ಡು ಒಡವೆ ಎಲ್ಲ ಕೊಡ್ಲಿ. ಹಾ, ಇವತ್ತೇನೆ ಹೋಗ್ತಾನೆ ನಾನು. ದುಡ್ಡು ಒಡವೆನಾ? ಏನೇ ಸಣ್ಣಿ ದುಡ್ಡು ಒಡವೆ ಅಂತ ಇದ್ದಾಳೆ ನಿಮ್ಮತ್ತೆ?
ನಿನ್ ಗಂಡ ನಿನಗೆ ದುಡ್ಡು ಒಡವೆ ಕೊಟ್ಟಿದ್ನ? ಅಯ್ಯೋ ಗುಂಡಜ್ಜಿ, ನಿನಗೆ ಹೇಳಿದ್ದೀನಲ್ಲ ನನ್ನ ಗಂಡ ಎಷ್ಟು ಕುಡ್ಕ ಜೂಜಾಡ್ತಿದ್ದ ಅಂತನ. ಇನ್ನ ಸಾಲನೇ ಮಾಡೋಗಿದ್ದ, ಅವರೆಲ್ಲ ಸಾಲ ತೀರಿಸಿ ನಾನು ತಟ್ಟಿ ವ್ಯಾಪಾರ ಮಾಡ್ಕೊಂಡು ಹೆಂಗೊತ್ತಿ ನೆಮ್ಮದಿಯಾಗಿದ್ದೆ ಅಂತ ನಿನಗೇನೆ. ಇನ್ ದುಡ್ಡು ಒಡವೆ ಅದು ಎಲ್ಲಿಂದ ತಂದ್ಕೊಡ್ಲಿ ನಾನು? ಅಯ್ಯೋ ಅಯ್ಯೋ, ಈಗ ಸಿದ್ದಜ್ಜನ ಮದ್ವೆ ಆದ್ಮೇಲೆ ನಿನ್ ತಗೆ ದುಡ್ಡು ಒಡವೆ ಐತಲ್ಲ, ಅದನ್ನೇನೆ ಈಗ ಇರೋದನ್ನೆಲ್ಲ ನಾ ಕೊಟ್ಟು ಕಳ್ಸು ನಿಮ್ಮ ಅತ್ತಿಗೆ.
ಹಾಂ, ಈ ಅಮ್ಮಗೆ ನನ್ನ ದುಡ್ಡು ನನ್ನ ಒಡವೆ ಯಾಕೆ ಕೊಡಬೇಕು? ನಾನಂತೂ ಕೊಡಲ್ಲ. ಹಾಂ, 5 ಪೈಸನೂ ಕೊಡೋಕ್ಕಾಗಲ್ಲ. ಓಹೋ, ಏನು ಅಂದ್ಕೊಂಡಿದ್ಯಾ? ನಾನು ದುಡ್ದಿರೋ ದುಡ್ಡು ಅದು, ನಾನು ಮಾಡಿಸಿರೋ ಒಡವೆ. ಓಹೋ, ಕೇಳ್ಕೇಳ್ದವ್ರಿಗೆಲ್ಲ ಕೊಡಕ್ಕೇನು ಇದೇನೇನು ಧರ್ಮಛತ್ರ ಮಾಡ್ಕೊಂಡಿದ್ಯಾ? ಕೊಡಲ್ಲ ನಾನು ಯಾರಿಗೂ. ಓಹೋ, ಏನು ಹಿಂಗೆ ಹೇಳ್ತಾ ಇದೆಯಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕ, ನಾನು ಯಾಕೆ ಕೊಡಬೇಕು?
ಕೊಡ್ಲಿಲ್ಲ ಅಂದ್ರೆ ನಿನ್ನ ಹೆಂಡತಿ ನಿನ್ ಜೊತೆ ಇರಕ್ಕಾಗಲ್ಲ. ಹಾ ಅಜೋ ನೋಡಿ, ಯೋಚನೆ ಮಾಡು. ಇಂತೊಳ್ಳ ನೀನು ಹೆಂಡತಿಯಾಗಿ ಮನೆ ಕರ್ಕೊಂಬಂದಿದ್ಯಾ? ಹಾ, ಇನ್ನ ಯಾರ್ಯಾರು ಏನೇನು ಹುಡುಕ್ಕೊಂಬತ್ತಾರೋ ಏನ್ ಕತ್ಯ, ಯೋಚನೆ ಮಾಡು. ನೀನು ಇವ್ರ ಜೊತೆಗೆ ಸಂಸಾರ ಮಾಡ್ಬೇಕೋ ಬ್ಯಾಡ್ವೋ ಅಂತನ. ಒಬ್ಬಂಟಿ ಆಗಿದ್ದಾಗ್ಲೇನೆ ಎಷ್ಟೋ ನೆಮ್ಮದಿಯಾಗಿದ್ದೆ, ಈಗ ನೋಡು ನಿನ್ ಒಡವೆ ದುಡ್ಡಿಗೆನೆ ಕಂಟಕ ಬರುತ್ತೆ. ಆ ಸಾಕಮ್ಮನ ಮಾತು ಕೇಳಬೇಡ. ನಾನೇನೇನು ನಿನ್ ದುಡ್ಡು ಒಡವೆನೋ ಯಾರಿಗೂ ಕೊಡಲ್ಲ. ಕೇಳೋ ತಕ್ಷಣ ನಾನ್ಯಾಕೆ ಕೊಡಕ್ ಹೋಗೋಣ? ನಾನೇನು ಸಂಪಾದನೆ ಮಾಡಿರೋದಲ್ಲ, ಅದೆಲ್ಲ ನಿಂದು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನಿನ್ನ ಆಸ್ತಿಲಿ 1 ರೂಪಾಯಿನೂ ಬೇರೆ ಯಾರಿಗೂ ಸಿಗಕ್ಕೆ ಬಿಡಲ್ಲ. ನೀನು ಆ ಸಾಕಮ್ಮನ ಮಾತು ಕೇಳ್ಕೊಂಡು ಏನೇನೋ ಮಾತಾಡಬೇಡ, ಸುಮ್ಮನಿರು.
ನೋಡ್ ಸಣ್ಣಿ, ನಿನಗೆ ಯಾರು ಇಲ್ಲ ಅಂತನ ನಾನು ಮದುವೆ ಆಗಿದ್ದು. ಈಗ ನೋಡಿದ್ರೆ ನಿಮ್ಮ ಅತ್ತೆ ನನ್ನ ಸೊಸೆ ಅಂತ ಬಂದೈತಿ. ಹಾಂ, ನನಗಂತೂ ತಲೆ ಕೆಟ್ಟೋದಂಗೆ ಆಗ್ತೈತಿ.
ಅಯ್ಯೋ, ಈಗ ಕಳಿಸ್ತೀನಿ ಆ ಅಜ್ಜಿನ, ಏನಾದ್ರೂ ಹೇಳಿ ನೀನು ಒಳಕ್ ಹೋಗು.
ಏನಾದರೂ ಮಾಡ್ಕೊಂಡು ಹೋಗ್ರಿ. ನೋಡ್ಗುಂಡಮ್ಮ, ನೀನೇನೋ ಇಬ್ರು ಗಂಡ ಹೆಂಡತಿ ಆಗಿ ನೆಮ್ಮದಿಯಾಗಿ ಇರ್ತೀರಾ ಅಂತ ನಾನು ಮದುವೆ ಮಾಡಿಸ್ತೆ. ಇಲ್ಲಿ ನೋಡಿರೆ ಈ ಅಮ್ಮ ಯಾರನ ದುಡ್ಡು ಒಡವೆ ಕೊಡು ಅಂತ ಬಂದೈತಿ. ಹಾಂ, ಮುಂದಕ್ಕೆ ಯಾರ್ಯಾರಿಗೆ ಬರ್ತಾರೋ ಏನು ಕತ್ಯೋ, ಇಂಥವೆಲ್ಲ ಆದರೆ ನಾನಂತೂ ಸುಮ್ಮನಿರೋದಿಲ್ಲ ನೋಡು. ಹಾಂ, ಹುಷಾರು.
ಹ್ಞೂ, ಹಂಗೆ ಹೇಳು ಮತ್ತೆ. ನೆಮ್ಮದಿಯಾಗಿರ್ಬೇಕು ಗಂಡ ಹೆಂಡತಿಯಾಗಿ ಅಂತ ನೀನ್ ಮದುವೆ ಆಗಿರೋದು. ಹಿಂಗೆ ನೆಮ್ಮದಿ ಇಲ್ದಂಗೆ ಹಿಂಗೆ ದಿನಕ್ಕೊಂದ್ ರಗಳೆ ಆದ್ರೆ ನಿನಗೆಲ್ಲಿರುತ್ತೆ ನೆಮ್ಮದಿ? ಹಾ,
ಫೋ, ನಾನು ಯಾಕಾದ್ರೂ ಮದುವೆ ಆದ್ನೋ ಅನ್ನಿಸ್ತೈತಿ ಈಗ. ಅಯ್ಯೋ.
ಈಗ ಯೋಚನೆ ಮಾಡಿದ್ರೆ ಏನ್ ಪ್ರಯೋಜನ? ನಾನು ಹೇಳ್ದೆ ತಾನೇ, ಹಾ, ಅವಳು ಸರಿ ಇಲ್ಲ ಹಂಗೆ ಹಿಂಗೆ ಅಂತಾನ. ನನ್ನ ಮಾತು ಕೇಳ್ದ? ಈಗ ನೋಡು, ಹಾ, ನಾನು ಹೇಳಿದ್ದು ನಿಜ ಅಂತ ನಿನ್ಗೆ ಈಗ್ಲಾದ್ರೂ ಅರ್ಥ ಆಗಿರುತ್ತೆ. ಈಗ ಅರ್ಥ ಮಾಡ್ಕೊಂಡ್ರೆ ಏನ್ ಪ್ರಯೋಜನ? ಕಾಲ ಮೀರೋಗ್ಬಿಟ್ಟೈತಿ. ಹಾ, ಹೋಗ್ ಹೋಗು, ಒಳಕ್ ಹೋಗಿ ಸುಮ್ಮನೆ ಮನೆಗೆ ಹೋಗು ನೀನು. ಅಯ್ಯೋ ನೋಡ್ ಗುಂಡಜ್ಜಿ, ಅಯ್ಯೋ ಈ ಅಜ್ಜನ ಅತ್ತೆ ಏನತ್ತೆ ಇದು? ಅಲ್ಲ, ಇಷ್ಟ ದಿನ ಬೇಕಿಲ್ದೇ ಇರೋ ಸೊಸೆ ಈಗ ನಿನಗ್ ಬೇಕಾ? ಸುಮ್ಮನೆ ಹೋಗು ಇಲ್ಲಿಂದನ, ಈ ಊರಾಗ ಇರ್ಬೇಡ ನೀನು. ನೀನ್ ಎಲ್ಲಿದ್ದೋ ಅಲ್ಲೇನೆ ಹೆಂಗ ಜೀವನ ಮಾಡೋಗ್ ಹೋಗಿ. ಹಾ, ಇಷ್ಟ್ ದಿನ ನಾನೇ ಇದ್ನ ನೀನ್ ನೋಡ್ಕೊಂಬಕ್ಕೆ. ಓಹೋ, ಅಲ್ಲಿ ಯಾರೋ ಇದಾರೆ, ನನ್ನ ತಂಗಿ ಮಗಳು, ಅವಳು ಇದ್ದಾಳೆ ಇವಳು ಇದ್ದಾಳೆ ಅಂತ ನನ್ನ ತಂಗಿ ಮಗಳನ್ನ ಕರ್ಕೊಂಬಂದಿಕ್ಕೊಂಡಿದ್ದೆ. ಹಾ, ನೀ ಬೇಡ ಅಂತಾನ. ಈಗ ಎಲ್ಗೋದ್ಲ ಅವಳು? ಎಲ್ಗೋ ಹೋದ್ಲು ಅವಳು. ಹಾ, ಅವಳ ಪಾಡಿಗೆ ಅವಳು ಮದ್ವೆ ಆಗಿ ಅವಳು ಹೋದ್ಲು ಅವ್ರ ಊರಿಗೆ. ಈಗ ಅದೆಲ್ಲ ಬೇಕಾಗಿಲ್ಲ ನನಗೆ. ಈಗ ಜೀವನ ಮಾಡಕ್ಕೆ ಏನೂ ಆಧಾರ ಇಲ್ಲ, ನಾನು ಈ ಊರಾಗೆ ಇರಬೇಕು.
ಜೈ, ಏನ್ ನೀನು ಈ ಊರಾಗಿರ್ಬೇಕು ಅಂದ್ರೆ ಏನು ಇಲ್ಲಿ ಸೊಸೆ ಜೊತೆಗಿರ್ಬೇಕು ಅಂತ ಅನ್ಕೊಂಡಿದ್ಯೇನು ಹೆಂಗೆ? ಅವ್ರ ನೆಮ್ಮದಿನ ಹಾಳು ಮಾಡಬೇಡ ನೀನು. ಸುಮ್ಮನೆ ಹೋಗತ್ ಕಲ್ತ್ಕ ಈ ಊರ್ ಬಿಟ್ಟು. ಅವಜ್ಜಿ ಯಾಕೆ ಹೋಗ್ಬೇಕು? ಪಾಪ ಯಾರು ಇಲ್ವಂತೆ ಅವಜ್ಜಿಗೆ ದಿಕ್ಕು. ಈಗ ಸೊಸೆ ಆದಳನ್ನು ಕೈ ಬಿಟ್ರೆ ಅವಜ್ಜಿ ಎಲ್ಲಿಗೆ ಹೋಗ್ಬೇಕು? ಪಾಪ ಅಯ್ಯೋ ಅನ್ಸುತ್ತೆ. ಅಲ್ಲ, ವಯಸ್ಸಾಗಿರೋದು ಅಂತಾನು ಒಂದ್ ಸ್ವಲ್ಪನೂ ಕನಿಕರವ ಇಲ್ವನ್ ಗುಂಡಜ್ಜಿ, ನೀನು ಹಿಂಗ್ ಮಾತಾಡ್ತಾ ಇದ್ಯಾ? ನೀನೇನೋ ನ್ಯಾಯದ ಪರವಾಗಿ ಅಂತ ಹೇಳಿ ಈ ಊರಿನ ಜನ ಎಲ್ಲನ ನಿನ್ನ ದೊಡ್ಡೆತ್ ಮಾಡಿ ಕುಣ್ಸಾರು. ಈಗ ನೋಡು ನೀನ್ ಹೆಂಗ್ ಮಾತಾಡ್ತಾ ಇದ್ಯಾ? ವಯಸ್ಸಾಗಿರೋ ಜೀವ ಅಂತಾನು ಯೋಚನೆ ಮಾಡ್ದಲೆ ಊರ್ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ಯಾ? ಅಯ್ಯೋ ಏನ್ ಸಾಕಮ್ಮ ಇದು ಕಿತಾಪತಿ? ಸುಮ್ನೆ ಇರ್ತೀಯ ನೀನು? ಮಧ್ಯದಲ್ಲಿ ಮಾತಾಡಿ ಎಲ್ಲ ಹಾಳು ಮಾಡ್ತಾ ಇದೆಯಲ್ಲ, ಎಲ್ರಿಗೂ ನೆಮ್ಮದಿ ಇಲ್ದೇ ತರ ಮಾಡ್ತಾ ಇದ್ಯಾ. ಪಾಪ ಅವರು ಹೆಂಗೋ ಮದುವೆ ಆಗಿ ಆರಾಮಾಗಿ ಇದ್ರು, ಅದನ್ನ ನೋಡಿ ಸಹಿಸ್ಕೊಳ್ಳಾರ್ದೆ ಈ ತರ ಎಲ್ಲ ಕಿತಾಪತಿ ಮಾಡ್ತಿದ್ಯಲ್ಲ, ನಿನ್ಗೆ ಏನು ಅನ್ಸಲ್ವಾ? ನನ್ಗೆ ಯಾಕೆ ಅನ್ನಿಸ್ಬೇಕು? ನನ್ಗೆ ಯಾಕೆ ಅನ್ನಿಸ್ಬೇಕು? ನಾನು ವಯಸ್ಸಾಗಿರೋ ಜೀವಕ್ಕೆ ಒಂದ್ ಜೀವನ ಕೊಡೋಣ ಅಂತನ ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ನಿನಗೂ ಇವ್ರಿಗೆಲ್ಲರಿಗೂ ವಯಸ್ಸಾಗಿರೋ ಅಜ್ಜಿ ಮೇಲೆ ಕನಿಕರ ಇಲ್ಲ, ಈ ಸಣ್ಣಿ ಮೇಲೆ ಐತಿ. ಅವಳ ಮೈ ಅದೇನೇನ್ ಮಾಡ್ಯಾಳೋ ಪಾಪ ಅವ್ರ ಅತ್ತಿಗೆ ಮೋಸನ, ಅದಕ್ಕೆ ಬಂದೈತೆ ಅದು ವಯಸ್ಸಾಗಿರೋ ಜೀವ. ವಯಸ್ಸಾಗಿರೋ ಜೀವ ಅಂದ್ರೆ ನಿಮ್ದು ಮನೆಯಲ್ಲೇ ಇಟ್ಕೋ. ಇಲ್ಲಿ ಸಣ್ಣಿ ಹತ್ರ ಕರ್ಕೊಂಬಂದು ಯಾಕೆ ಜಗಳಗೆ ಮಾಡಿಸ್ತಾ ಇದೀಯಾ? ಅಯ್ಯ, ನಮ್ಮತ್ತೆ ಆಗಿದ್ರೆ ನಾನೇ ನಿಂಗೆಲ್ಲನ ಜಗಳ ಮಾಡೋದು, ಬೀದಿಗೆ ತಳ್ಳೋದು ಮಾಡ್ತಿರ್ಲಿಲ್ಲ. ಕರ್ಕೊಂಡೋಗಿ ಮನೆಗೆ ಇಕ್ಕೆಂತಿದ್ದೆ. ಈಗ ಅದೆಲ್ಲ ಬೇಡ, ನಾನು ಇಲ್ಲೇ ದೇವಸ್ಥಾನದ ಹತ್ರನೇ ಕುಕ್ಕೊಂಡಿರ್ತೀನಿ. ನನ್ಗೇನಾರ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಷ್ಟೇನೆ, ಇಲ್ಲಾಂದ್ರೆ ದುಡ್ಡು ಒಡವೆ ಕೊಡು, ನಾನು ಹೋಗ್ತೀನಿ ಅಷ್ಟೇ. ದೇವಸ್ಥಾನಕ್ಕೆ ಯಾಕೆ ಹೋಗ್ತೀಯ ಅಜ್ಜಿ? ನಾನಿದ್ದೀನಲ್ಲ. ನನಗೂನು ನಮ್ಮಮ್ಮ ಇದ್ರೆ ನಿನ್ನಟೇ ವಯಸ್ಸಾಗಿರೋದು, ಬಾ ಕರ್ಕೊಂಡು ಹೋಗ್ತೀನಿ ನಿನ್ನ ನಮ್ಮ ಮನೆಗೇನೆ ಇರುವಂತೆ. ಇವಳೇನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡೋವರ್ಗು ನಡಿ ಹೋಗೋಣ. ಪಾಪ ಅಯ್ಯೋ ಅನ್ಸುತ್ತೆ ನೀನ್ ನೋಡ್ತಿದ್ರೆ. ಅದು ಇದು ಇವ್ರಿಗೆಲ್ಲ ಅರ್ಥ ಆಗಲ್ಲ. ನಡಿ ಅಜ್ಜಿ ನಡಿ. ಅಯ್ಯೋ ಇದೇನ್ ಗುಂಡಜ್ಜಿ ಹಿಂಗಾಗೋಯ್ತು, ನಮ್ಮ ಅತ್ತೆ ಹಿಂಗ್ ಬಂದು ಹಿಂಗೆಲ್ಲ ಗಲಾಟೆ ಮಾಡ್ತಾಳೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆಹಾ, ಅಜ್ಜ ನೋಡು ಮುನ್ಸ್ಕೊಂಡು ಅದೇ ಹೋಯ್ತು. ಅಯ್ಯೋ ನಾನು ಯಾಕಾದ್ರೂ ಮದ್ವೆ ಆದ್ನೋ ಅನ್ನಿಸ್ತೈತೆ. ಏನು ಆಗಲ್ಲ, ಅಳಬೇಡ ಸುಮ್ಮನಿರು, ನೀನು ಯಾಕೆ ಬೇಜಾರು ಮಾಡ್ಕೊಂತೀಯ? ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ, ನೋಡೋಣ, ಯೋಚನೆ ಮಾಡೋಣ. ನನಗೂ ಸ್ವಲ್ಪ ಕೆಲಸ ಐತೆ, ಹೋಗ್ತೀನಮ್ಮ. ಸರಿ ಗುಂಡಜ್ಜಿ ಆಯ್ತು. ನೋಡೆ ಬಾನು, ಈ ಸಾಕಮ್ಮ ಎಂಥ ಜಗಳ ತಂದಿಕ್ತಾಳೆ, ಅವಳಿಗೆ ನಾನು ನೆಮ್ಮದಿಯಾಗಿರೋದು ನೋಡಿದ್ರೆ ಸಹಿಸ್ಕೊಂಬಕ್ಕಾಗಲ್ಲ. ಈಗಲೇ ನಮ್ಮ ಅತ್ತೆ ಬೇರೆ ಬಂದು ಅದು ಇದು ಅಂತ ಖ್ಯಾತೆ ತೆಗಿತೈತೆ. ಅಯ್ಯೋ ಹೋಗ್ಲಿ ಬಿಡು ಸಣ್ಣಿ. ನಿಮ್ಮಂತ ಒಳ್ಳೆಯವ್ರಿಗೆ ಆ ದೇವರು ಸಹಾಯ ಮಾಡೇ ಮಾಡ್ತಾನೆ. ನಿಮ್ದು ಏನು ಯೋಚನೆ ಮಾಡಬೇಡಿ. ಎಲ್ಲ ಒಳ್ಳೇದೇ ಆಗುತ್ತೆ. ಸರಿ, ನಾನು ಬರ್ತೀನಿ. ಅಯ್ಯೋ ದೇವರೇ, ನಾನೇನು ಬಿಡಪ್ಪ ಅಂತ ನನಗೊಂದು ಆಸರೆ ಸಿಕ್ತಲ್ಲ ಅಂತ ನೆಮ್ಮದಿಯಾಗಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ಇನ್ನೊಂದು ಸಮಸ್ಯೆ ತಂದು ಬಿಟ್ಟಲ್ಲಪ್ಪ ದೇವರೇ, ಏನು ಮಾಡ್ಲಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.